ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹಾಗೂ ರಾಜ್ಯ ಅಧ್ಯಕ್ಷ ಬಿವೈ ವಿಜಯೇಂದ್ರ, ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಅವರ ಭಾವಚಿತ್ರಕ್ಕೆ ಮಹಾ ಕ್ಷೀರಾಭಿಷೇಕ ಹಮ್ಮಿಕೊಂಡರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ನಗರದ ಬಸವೇಶ್ವರ ವೃತ್ತದಲ್ಲಿ ಹಮ್ಮಿಕೊಂಡ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಭಾಜಪ ಮುಖಂಡರಾದ ಎಂಎಸ್ ಪಾಟೀಲ, ಮಲ್ಕೇಂದ್ರಗೌಡ ಪಾಟೀಲ್, ಮುತ್ತು ಅಂಗಡಿ, ಪ್ರಭು ಕಡಿ, ಗುರುನಾಥಗೌಡ ಬಿರಾದಾರ, ಸಂಗಮ್ಮ ದೇವರಳ್ಳಿ, ಗೌರಮ್ಮ ಹುನಗುಂದ, ಸಿದ್ದರಾಜ್ ಹೊಳಿ ಸೇರಿದಂತೆ ಅನೇಕರು ಮಾತನಾಡಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಈ ವೇಳೆ ಭಾಜಪ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಉಪಸ್ಥಿತರಿದ್ದರು. ನಂತರ ಬಿಎಸ್ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಹಾಗೂ ಮಾಜಿ ಶಾಸಕ ಹಾಗೂ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಅವರ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿದರು. ಈ ವೇಳೆ ನೂರಾರು ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ಯಾಕಂದ್ರೆ ಈ ಪಕ್ಷದ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಾವು ಇನ್ನ ಹೋರಾಟಗಳನ್ನು ಪ್ರತಿ ಹಳ್ಳಿ ಹಳ್ಳಿಗೂ ಜನ ಆಕ್ರೋಶ ಯಾತ್ರೆಗೆ ಭಾಗವಹಿಸಿ, ನಾಳೆ ನಮ್ಮ ಜಿಲ್ಲೆಗೆ ಹೋಗಿ ಜನ ಆಕ್ರೋಶ ಯಾತ್ರೆ ಐತೆ. 17ನೇ ದಿನ ತಾವೆಲ್ಲರೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ತಾವೆಲ್ಲರೂ ವಂದಿಸಿ ಭಾಗವಹಿಸಿ ಅದಕ್ಕೆ ಯಶಸ್ವಿ ಕೊಡಬೇಕು. ಹಾಗೂ ಇವತ್ತಿನ ಕ್ಷೀರಾಭಿಷೇಕ ಆಗುತ್ತಿರುವಂತ
ಭ್ರಷ್ಟ ಕಾಂಗ್ರೆಸ್ ಸರ್ಕಾರದಲ್ಲಿ ಕನ್ನಡ ಶಾಲೆ ಮಾಸ್ತರಿಗೆ ನೌಕರಿ ಕೊಡಾಕ, ಪಗಾರ ಕೊಡಾಕ ರೊಕ್ಕಿಲ್ಲ. ಅದನ್ನು ತಾವೆಲ್ಲ ತಿಳ್ಕೋಬೇಕಾದಂಥ ವಿಷಯ. ಅದಕ್ಕೆ ತಾವು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಇನ್ನೂ ಕಾಂಗ್ರೆಸ್ ಸರ್ಕಾರ ಎಷ್ಟೆಷ್ಟು ದುರಾಡಳಿತ ನಡೆಸ್ತದೆ ನಮ್ಮ ಕರ್ನಾಟಕದಲ್ಲಿ ಅಂತ ತಾವು ತಿಳ್ಕೋಬೇಕಾದಂಥ ವಿಷಯ ಬಹಳ ಇದೆ. ಅದಕ್ಕೆ ತಾವು ದಯವಿಟ್ಟು ಎಲ್ಲರೂ ಕೂಡಿ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆ ನಾನು ಸಲ್ಲಿಸುತ್ತಾ.
ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಇವತ್ತು ಅಭಿಮಾನಿ ಕಾರ್ಯಕರ್ತರು, ಪಕ್ಷದ ಅಭಿಮಾನಿಗಳು ಜೊತೆಗೆ ನಡಹಳ್ಳಿಯ ಸರ್ರ ಹಿತೈಷಿಗಳು ಕೂಡ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಕಾರಣ ಇಷ್ಟೇ, ನಡಹಳ್ಳಿಯವರ ಒಂದು ಫೋಟೋಕ್ಕೆ ಇಲ್ಲ ಸಲ್ಲದ ಅಪಚಾರವನ್ನ ತಾಲೂಕಿನಲ್ಲಿ ಕೆಲ ಕಾರ್ಯಕರ್ತರು ಮಾಡಿದ್ದಾರೆ. ಆ ಒಂದು ಕಾರ್ಯಕ್ಕೆ ಪ್ರತ್ಯುತ್ತರವಾಗಿ ನಾವು ಅಲ್ಲಿ ಅಭಿಷೇಕವನ್ನು ಮಾಡ್ತಾ ಇದ್ದೀವಿ. ನಾವು ಕೂಡ ಅವರಾಗೆ ಕೆಳಮಟ್ಟಕ್ಕೆ ಇಳಿದು ಏನೇನೋ ಮಾಡಬಹುದಾಗಿತ್ತು. ಅದನ್ನ ನಾವು ಮಾಡಂಗಿಲ್ಲ, ಮಾಡೋದು ಇಲ್ಲ. ಮಾನ್ಯ ನಡಹಳ್ಳಿಯವರು ಆ ನಿಟ್ಟಿನಲ್ಲಿ ಎಂದೂ ಕೂಡ ಯಾರಿಗೂ ಕೂಡ ದ್ವೇಷ ಭಾವನೆ ಮಾಡ್ತಾ ಇಲ್ಲ. ಬಹಳ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಪೇಪರ್ ಅಲ್ಲಿ ಬಂದಿತ್ತು, ಪಂಚಮಶಾಲಿ ವಿರೋಧಿ ಅಂತ ಹೇಳಿ. ಕಾಂಗ್ರೆಸ್ನವರು ಲಾಠಿ ಚಾರ್ಜ್ ಮಾಡಿದ್ರೆ ಎಲ್ಲಿದ್ರಪ್ಪ ನೀವು? ಕಾಂಗ್ರೆಸ್ನವರು ಎಲ್ಲಿದ್ರೆ ನೀವು ಪಂಚಮಶಾಲಿ ನಾಯಕರು?
ನಡಹಳ್ಳಿಯವರು ತಾವು ಪಾದಯಾತ್ರೆ ಮಾಡಿದ್ರು, ಪಕ್ಷದ ಸದಸ್ಯರು ಮಾತಾಡಿದ್ರು, ಹೋರಾಟವನ್ನ ಮಾಡಿದ್ರು. ಯಾಕೆ ಲಾಠಿ ಚಾರ್ಜ್ ಇನ್ನು ಮಾಡ್ತದ? ಮತ್ತೊಮ್ಮೆ ಬೇಕಾ ಲಾಠಿ ಚಾರ್ಜ್ ಸರ್ಕಾರದಿಂದ? ಆ ಒಂದು ನಡೆಯನ್ನ ನಾವು ಖಂಡಿಸ್ತೇವೆ. ಏನಾದ್ರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೇದು ಕೆಟ್ಟದ್ದು ಆಗಿರ್ಬೋದು, ನಾವಿಲ್ಲ ಅಂತ ಇಲ್ಲ. ಪ್ರತಿಭಟನೆ ಸಹಜ. ಪ್ರತಿಭಟನೆ ಮಾಡಕ್ಕೆ ಒಂದು ಇತಿಮಿತಿ ಅಂತ ಇರುತ್ತೆ, ಒಂದು ರೀತಿ ನೀತಿ ಅಂತ ಇರುತ್ತೆ. ಅದನ್ನ ದಾಟಿ.
ಹೋರಾಟದ ಅವನು ಕೆಟ್ಟ ಕೆಟ್ಟ ಶಬ್ದಗಳನ್ನು ಮಾತಾಡಿದ್ರು, ಅದನ್ನು ಖಂಡಿಸ್ತೀನಿ ನಾನು. ಏನಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಮತ್ತ ಯತ್ನಾಳ್ ಸಾಹೇಬ್ರ ಪಾರ್ಟಿಗೆ ಬರ್ತಾರ, ನಾವೆಲ್ಲರೂ ಕಾರ್ಯಕರ್ತರು ಅವ್ರನ್ನ ಸ್ವಾಗತ ಮಾಡ್ಕೋತೀವಿ. ಯಾಕಂದ್ರ ಅವರು ಒಂದು ಭಾರತೀಯ ಜನತಾ ಪಾರ್ಟಿ ಒಳಗ ಬೆಳೆದಂತ ವ್ಯಕ್ತಿ. ಯಾಕಂದ್ರ ನಾವು ತಾಯಿನ ಮರೆತು ಹೋಗ್ಬಾರ್ದತ್ತ. ಯಾಕಂತಂದ್ರ 9 ತಿಂಗಳ ಹೊತ್ತು ಹೆತ್ತು ಜೋಪಾನ ಮಾಡಿದಂತ ತಾಯಿ ಯಾರಂದ್ರ ಅದು ಭಾರತೀಯ ಜನತಾ ಪಾರ್ಟಿ. ಇವತ್ತ ಭಾರತೀಯ ಜನತಾ ಪಾರ್ಟಿ ಒಳಗ ನಾವು ದೊಡ್ಡ ಮಟ್ಟಕ್ಕೆ ಬೆಳೆದು ಯಾರಿಗಾದ್ರೂ ಏನಾರ ಮಾತಾಡಿದ್ರ ಅದು ಸರಿ ಅನ್ಸಲ್ಲ. ಹಿಂಗಾಗಿ ನನ್ನ ಮಾತು ಒಂದೇ, ಎಲ್ರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಯಾರಾದರೂ ಏನಾದ್ರೂ ಸಾಹೇಬ್ರಿಗೆ ಕಪ್ಪು ಚುಕ್ಕಿ ಬರುವಂತ ಮಾತು ಮಾತಾಡಿದ್ರ ನಾವು ಕಾರ್ಯಕರ್ತರು ಎಲ್ಲಿಗೂ ಸಹಿಸ್ಕೊಳಂಗಿಲ್ಲ. ನಾವು ಸದಾ ಎಸ್ ಪಾಟೀಲ್ ಸಾಹೇಬ್ ಪರವಾಗಿ ಸದಾ ಸಿದ್ಧ ಇರ್ತೀವಿ. ಯಾರು ಮಾತಾಡ್ಬೇಕಂದ್ರ ಎಸ್ ಪಾಟೀಲ್ರಿಗೆ ಆಯ್ತು, ಯಡಿಯೂರಪ್ಪಾಜಿ ಅವ್ರಿಗಾಯ್ತು, ವಿಜಯಣ್ಣವ್ರಿಗಾಯ್ತು, ಕೆಟ್ಟ ಶಬ್ದ ಯಾರು ಬಳಸಬಾರ್ದು. ಕಾನೂನು ರೀತಿ ಒಳಗ ಪ್ರಕ್ರಿಯೆ ಏನದಲ್ಲ ಅದ್ರ ಪ್ರಕಾರ ಹೋರಾಟ ಮಾಡ್ಲಿ, ನಮ್ದೇನ್ ತಕರಾರಿಲ್ಲ. ಆದ್ರೆ ಹೋರಾಟ ಮಾಡುವಾಗ ಬಾಬಾ ಚಿತ್ರ.
ಪ್ರತಿಯೊಂದು ಪಕ್ಷದಲ್ಲಿ ಇದು ಅನಿವಾರ್ಯತೆ ಇರ್ತದೆ. ಯಾರ್ಯಾರ ಪಕ್ಷಕ್ಕ ಸಮಸ್ಯೆ ಬರೋ ರೀತಿ ನಡ್ಕೋತಾರ, ಅದು ಆ ಎಲ್ಲಾ ಪಕ್ಷದಲ್ಲಿ ಅವ್ರ ಹೊರಗೆ ಹಾಕೋದು, ಒಳಗ್ ತಗೊಳ್ಳೋದು ಇದ್ದೇ ಇರ್ತದೆ. ಅದು ಮಾಡೋದು ಹೊರತಾಗಿ ಇಲ್ಲ ಯಾರದೇ ದ್ವೇಷ ಇಟ್ಕೊಂಡು ಮಾಡುವಂತ ಉದ್ದೇಶನೂ ಅಲ್ಲ. ಇವತ್ತೇನು ಉಚ್ಚಾಟನೆಗೊಂಡಿದ್ದಾರೆ ಅವರು ತಮ್ಮ ತಮ್ಮ ಅವಲೋಕನ ಮಾಡ್ಕೋಬೇಕು ಮೊದಲು. ಅವ್ರು ತಮ್ಮನ್ನ ಅವಲೋಕನ ಮಾಡ್ಕೋಬೇಕಾಗಿದೆ. ಯಾಕಂತಂದ್ರ ನಾನು ಯಾವ ರೀತಿ ನಡ್ಕೋತಾ ಇದ್ದೇನೆ ಅನ್ನೋದು ಭಾವನೆ ಅವರಿಗೆ ಮೊದಲು ಬರಬೇಕು. ಅಂದಾಗ ಯಾವಾಗಲೂ ಯಾರು ಇನ್ನೊಬ್ರು ಹೇಳಿದ್ರೆ ಅದು ಅರ್ಥ ಆಗಲ್ಲ. ನಾನು ಏನ್ ಮಾಡಿ ನಿತ್ಯ ಇಡೀ ದಿನದ ಕೆಲಸದಲ್ಲಿ ಏನ್ ತಪ್ಪು ಮಾಡಿದೆ ಅಂತ ಅವಲೋಕನ ಮಾಡ್ಕೊಂಡಾಗ ಅವನಿಗೆ ಅವ್ರಿಗೆ ಅರ್ಥ ಆಗ್ತದೆ ಯಾವುದೇ ಮನುಷ್ಯನಿಗೆ. ಅದನ್ನ ಮಾಡ್ತಾ ಇಲ್ಲ ಅವರು. ಮತ್ತ ಅಲ್ಲದೆ ಇದು ಅದ ನಂತರ ಹೋರಾಟ ನಡೆದಲ್ಲ, ಆ ಹೋರಾಟ ಬಹುಶಃ ಅವ್ರನ್ನ ಉಚ್ಚಾಟನೆ ಮಾಡಿದ್ರೆ ಅವರು ತಗೊಳ್ಳುವಂತ ದೃಷ್ಟಿಯಿಂದ ಬಹಳ ಜೋರು ಇಲ್ಲಿ ನನ್ನ ಅನ್ಸೋಟಿಗೆ. ಇಲ್ಲಿ ಯಾರು ವೈಯಕ್ತಿಕ ದ್ವೇಷ ನಡೆಯುತ್ತೆ ಚಟುವಟಿಕೆ ನಡೆದದ. ರಾಜಕಾರಣದಲ್ಲಿ ಒಂದು ಮಾತಾಡೋ ಬಂದ್ರೆ ಒಂದು ಹೆಚ್ಚು ಕಡಿಮೆ ಯಾರೋ ರಾಜಕಾರಣ ಒಬ್ರು ಹುಲಿ ಮಾಡ್ತಾರ, ಒಮ್ಮೆ ಇಲಿನೂ ಮಾಡ್ತಾರ. ಇದೇನು ಹೊಸ ಅದನ್ನು ಅಲ್ಲ. ಏನು ಉಚ್ಚಾಟನೆಗೊಂಡಂತ ವ್ಯಕ್ತಿಗಳು ಇವರು ಒಬ್ಬರಿಗಲ್ಲ, ಬಹುಶಃ ರಾಷ್ಟ್ರೀಯ ನಾಯಕರು ಹಿಡ್ಕೊಂಡು ಸಾಮಾನ್ಯ ಕಾರ್ಯಕರ್ತರ ಬಗ್ಗೆ ಸಾಕಷ್ಟು ಮಾತಾಡಿದ್ದಾರೆ. ಯಾರು ಅವ್ರ ಬಗ್ಗೆ ತಕರಾರು ಮಾತಾಡಿಲ್ಲ, ಅವ್ರು ಬಿಡು ಅವ್ರ ಸ್ವಭಾವ ಅಂತ ಬಿಟ್ಬಿಟ್ಟ. ಆದ್ರೆ ನೀವು ಇಟ್ಕೊಂಡು ಯಾರೋ ಒಂದು ವ್ಯಕ್ತಿಯನ್ನ ಒಂದು ಸಮಾಜನ ಮುಂದುವರಿಸಿ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಅದಕ್ಕೆ ಮಾಡಿಸುವಂತ ಕೆಲಸವನ್ನು ಮಾಡೋದು, ಮತ್ತೆ ಯಾವ್ದೋ ವ್ಯಕ್ತಿಗತ ನನಗೇನೋ ಸಮಸ್ಯೆ ಆಗ್ಯದ, ಎಸ್ ಪಾಟೀಲ್ ನನಗೇನೋ ವೈಯಕ್ತಿಕ ಸಮಸ್ಯೆ ಆಗ್ಯದ ಅನ್ನೋ ತಂದು ಕೇಸಿ ಇಲ್ಲಿ ಪಕ್ಷಕ್ಕೆ ತಂದು ಜೋಡಿಸೋದು, ಯಾವ್ದೋ ಒಂದು ಕಾರ್ಯಕ್ರಮ ಜೋಡಿಸೋ ಮಾಡ್ಲಿಕ್ಕತ್ತೀರಿ ನೀವು. ಇದನ್ನ ನೀವು ಯಾರು ಮಾಡಿ ನೀವು ಯೋಚನೆ ಮಾಡ್ಕೊಡ್ರಿ, ನೀವು ಅವಲೋಕನ ಮಾಡ್ಕೊಡ್ರಿ. ನೀವು ವೈಯಕ್ತಿಕ ತೊಂದರೆ ಆಗಿ ಹೋಗಿರ್ತಲ್ಲ, ರಾಜಕಾರಣದಾಗ ಒಮ್ಮೆ ಚಲೋನ ಆಗ್ತದೆ, ಒಮ್ಮೆ ಕೆಟ್ಟನ ಆಗ್ತದೆ.
ಬಹುಶಃ ಬೇರೆ ನಂದೇ ಹೇಳ್ತೇನೆ, ಬಹುಶಃ ನಾನು 40 45 ವರ್ಷ ರಾಜಕಾರಣದಾಗಿದ್ರು ಕೂಡ ಯಾವ್ದು ಅಪೇಕ್ಷೆ ಮಾಡಿಲ್ಲ, ನಮ್ಗೆ ನೋವಾಗಲ್ಲ. ನಾವು ಅಪೇಕ್ಷೆ ಮಾಡಲ್ಲ, ನೋವಾಗೋದಿಲ್ಲ. ಯಾವಾಗ ಮನುಷ್ಯ ಅಪೇಕ್ಷೆ ಮಾಡ್ತಾನ ಅಲ್ಲಿ ಸ್ವಲ್ಪ ನೋವಾಗ್ತದೆ. ಆ ನೋವನ್ನ ಈ ರೀತಿ ಸರಿ ಮಾಡುವುದಲ್ಲ. ನೀವು ನಿಮ್ಮನ್ನ ಅವಲೋಕನ ಮಾಡಿಕೊಂಡು ನೀವು ಏನಾದ್ರು
ನಡ್ಕೊಂಡ್ರು. ಇವತ್ತು ಸರ್ವ ಸಮಾಜವನ್ನ ತನ್ನ ಮಡಿಲಿಗೆ ಹಾಕಿಕೊಂಡು ಪ್ರತಿದಿನ ಪ್ರತಿ ಹಗಲು ರಾತ್ರಿ ಮಹಿಳೆ ಮಕ್ಕಳು ಅನ್ನದೇ ಈ ಒಂದು 5 ವರ್ಷ ಅವರು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ ಹೋಗಿರುವಂತ ಒಬ್ಬ ಮಹಾನ್ ನಾಯಕನಿಗೆ ಇವತ್ತು ತೇಜೋವಧೆ ಮಾಡ್ಲಿಕ್ಕೆ ಹೊರಟಿದ್ದಾರಲ್ಲ, ಅದನ್ನು ನಾವು ಖಂಡಿಸ್ತೀವಿ. ಅದೇ ರೀತಿಯಾಗಿ ಇವತ್ತು ನಡಹಳ್ಳಿ ಸಾಹೇಬರ ಒಂದು ಫೋಟೋಕ್ಕಾಗ್ಲಿ, ವಿಜೇಂದ್ರಣ್ಣವರ ಫೋಟೋಕ್ಕಾಗ್ಲಿ, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತ ಯಡಿಯೂರಪ್ಪಾಜಿಯವರ ಒಂದು ಭಾವಚಿತ್ರಕ್ಕೆ ಏನು ಚಪ್ಪಲಿ ಹಾರ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಅದನ್ನ ನಾವು ನಡಹಳ್ಳಿ ಸಾಹೇಬರ ಒಂದು ಯಾವತ್ತು ಅಭಿಮಾನಿ ಬಳಗದವರು ಸಹಿಸುವುದಿಲ್ಲ, ಮುಂದನ್ನು ಸಹಿಸುವುದಿಲ್ಲ. ಯಾಕಂತಂದ್ರೆ ಇವತ್ತು ಹೈಕಮಾಂಡ್ ಏನ್ ತೀರ್ಮಾನ ತಗೊಂಡಿರ್ತದ ಅದಕ್ಕೆ ಎಲ್ಲರೂ ಬದ್ಧರಾಗಬೇಕಾಗ್ತದ. ಅದನ್ನ ನಾವು ತಿಳ್ಕೊಬೇಕಾಗ್ಯದ. ಅದನ್ನು ಹೊರತುಪಡಿಸಿ ಒಬ್ಬ ನಾಯಕನಿಗೆ ಇವತ್ತು ತೇಜೋವಧೆ ಮಾಡಿ ಏನೇನೋ ಮಾತಾಡಿ ಅವ್ರನ್ನ ಒಂದು ಜನರ ದೃಷ್ಟಿಯಲ್ಲಿ ಕೆಟ್ಟವ್ರು ಮಾಡ್ತೀನಿ ಅಂತಂದ್ರೆ ನಮ್ಮಂತ ಮೂರ್ಖರು ಯಾರು ಇರುವುದಿಲ್ಲ.
ಭಾರತೀಯ ಜನತಾ ಪಕ್ಷಕ್ಕೆ ಕಾಲಿಟ್ಟಾಗ ನಾವು ಕೂಡ ಪ್ರಭು ಕಡಿಯವರು, ನಾವು ನಮ್ಮಂತವ್ರು ಎಲ್ಲರೂ ಸಾಕಷ್ಟು ಮಂದಿ ಅವ್ರ ಗರಡಿಯಲ್ಲಿ ಬೆಳೆದೇವಿ. ಅವರ ಪಕ್ಷಕ್ಕೆ ಬಹುದೊಡ್ಡ ಕೊಡುಗೆ ಅದಾವ, ಅದನ್ನು ತಳ್ಳಿ ಯಾಕಂತಿಲ್ಲ. ಇವತ್ತು ಹೊರಗೆ ಹೋಗಿರ್ಬೋದು ಅವರು, ಅವರು ನಮ್ಮನೆ ಸದಸ್ಯರವರು. ಇವತ್ತು ಹಿಂದುತ್ವದ ಪರವಾಗಿ ಇಡೀ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತೋರು ಯಾರು ಇದ್ರ ಅದು ಬಸನಗೌಡ ಪಾಟೀಲ್ ಯತ್ನಾಳರು, ಎ.ಎಸ್. ಪಾಟೀಲ್, ಯಡಿಯೂರಪ್ಪನವರು. ಇವತ್ತು ಘಂಟಾಘೋಷವಾಗಿ ಹೇಳ್ಬೇಕಾಗ್ತದೆ. ಇವತ್ತು ಹೊರಗೆ ಹೋಗ್ಯಾರ ಅವ್ರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡುದಿಲ್ಲ. ಇವತ್ತು ಅವ್ರನ್ನ ಹೊರಗೆ ಹಾಕಿದ್ದಕ್ಕ ಅವ್ರ ಅಭಿಮಾನಿಗಳು ಇವತ್ತು ನಾವು ಪಕ್ಷದಾಗಿದ್ದವ್ರು ಅವ್ರು ಮಾಡಕ್ ಬರುದಿಲ್ಲ. ಯಾಕಂದ್ರೆ ಹಿರಿಯರು ಏನ ಇವತ್ತು ಪಕ್ಷದ ಮುಖಂಡರು ಏನ್ ನಿರ್ಣಯ ತಗೊಳ್ತಾರ ಅದಕ್ಕೆ ಬದ್ಧವಾಗಿರು. ಅದೇ ರೀತಿ ಎ.ಎಸ್. ಪಾಟೀಲ್ ನಡಹಳ್ಳಿಯವರು ಕೂಡ ಪಕ್ಷದ ಒಂದು ಆ ನೇತೃತ್ವ ವಹಿಸಿಕೊಂಡು ಇವತ್ತು ರಾಜ್ಯ ಮಟ್ಟದ ಜವಾಬ್ದಾರಿ ತಗೊಂಡು ಅವ್ರೊಂದು ಹೇಳಿದ್ರು. ಅವ್ರು ಪಕ್ಷದ ಒಂದು ಏನು ನೇತಾರ ತಗೊಂಡಾರ ಅದಕ್ಕೆ ಸ್ವಾಗತ ಅಂತ ಅಷ್ಟು ಹೇಳಿದ್ರು. ಯತ್ನಾಳ್ ಅವ್ರ ಬಗ್ಗೆ ಎಲ್ಲಿ ಅಗೌರವದಿಂದ ಮಾತಾಡಿಲ್ಲ ಎಸ್ ಪಾಟೀಲ್. ಆದ್ರೆ ಅದರ ನಂತರ ಏನು ಹೋರಾಟದಲ್ಲಿ ಇವತ್ತು ಬಸನಗೌಡ ಪಾಟೀಲ್ ಹೊರಗಾಕಿದ ತಕ್ಷಣ ಇವತ್ತು ಹೋರಾಟ ನಡೆಯುವುದು ಸಹಜ. ಯಾಕಂದ್ರೆ ಅವರೊಬ್ಬರು ದೊಡ್ಡ ನಾಯಕರು, ರಾಜ್ಯ ಮಟ್ಟದ ನಾಯಕರು, ರಾಷ್ಟ್ರ ಮಟ್ಟದ ನಾಯಕರು. ಬಸನಗೌಡರ ಬಗ್ಗೆ ಮಾತಾಡಕ್ ನಾವು ಹೋಗುದಿಲ್ಲ, ಯಾಕಂದ್ರ ಅವರೊಬ್ಬರು ನಾಯಕರು. ಅವ್ರು ಹೊರಗೆ ಹಾಕಿದ ನಂತರ ಬೆಳವಣಿಗೆಗಳಿಗೆ ಅದು ಹೋರಾಟ ನಡೆಯುವುದು ಸ್ವಾಭಾವಿಕ. ಒಬ್ಬ ನಾಯಕ ಹೊರಗೆ ಏನಂದ್ರೆ ಸಾಕಷ್ಟು ಜನರಿಗೆ ದುಃಖ ಆಗ್ತದೆ, ಅದು ನಮ್ಮ ಅಭ್ಯಂತರ ಇಲ್ಲ. ಹೋರಾಟ ಮಾಡ್ಲಿ, ಸಾಕಷ್ಟು ಹೋರಾಟ ಮಾಡ್ಲಿ. ಆದ್ರೆ ಹೋರಾಟದ ನೆಪದಲ್ಲಿ ಇವತ್ತು ಏನದ, ಇವತ್ತ ರಾಷ್ಟ್ರೀಯ ನಾಯಕರು, ರಾಜ್ಯ ಮಟ್ಟದ ನಾಯಕರು, ಇವತ್ತ ನಮ್ಮ ಸ್ಥಳೀಯ ನಾಯಕರು ಏನ್ ಇವತ್ತು ಅವಮಾನ ಮಾಡಿದ್ರು, ಅವರ ಪ್ರತಿಮೆಗಳಿಗೆ ಇವತ್ತ ಅಗೌರವವಾಗಿ ನಡ್ಕೊಂಡ್ರು, ಅದು ಖಂಡನೆ ಮಾಡ್ತೇವೆ. ಆ ರೀತಿ ಆಗುವರು ಹೋರಾಟ ಮಾಡ್ರಿ, ಹೋರಾಟ ಒಂದ ಹಕ್ಕಿ.
ಅವರನ್ನ ಕಾಂಗ್ರೆಸ್ ಪಕ್ಷ ಹೀನಾವಾಗಿ ನಡೆಸ್ಕೊಂತು, ಅವ್ರಿಗೆ ಅಗೌರವ ತೋರಿತು. ಪೊಲೀಸರನ್ನ ಏನೋ ಬಿನ್ ಡ್ರೆಸ್ ಮೇಲೆ ಹಚ್ಚಿ ಅವ್ರನ್ನ ಒಯ್ಲಾಕ್ ಹಚ್ಚಿದ್ರು. ನಮ್ಮ ಲಿಂಗಾಯತರು ಪಂಚಮಸಾಲಿಯರ ಮೇಲಿನೂ ಬಹಳ ಕೆಟ್ಟದಾಗಿ ನೋಡ್ಕೊಂಡ್ರು, ಹೌದಾ? ಅದಕ್ಕೆ ನಮ್ಮ ಉದ್ಯಮದ ಕಾಂಗ್ರೆಸ್ ಪಂಚಮಸಾಲಿಯರು ತಕ್ಷಣ ಪ್ರತಿಭಟನೆ ಮಾಡಿ ನಮ್ಮ ಶ್ರೀಗಳಿಗೆ ಶಕ್ತಿ ತುಂಬೋ ಕೆಲಸ ಮಾಡ್ಬೇಕಾಗಿತ್ತು. ಅದನ್ನ ಅವರು ಮಾಡ್ಲಿಲ್ಲ. ಅವಾಗ ನಡೆಯವರು ನಮ್ಮ ಮಂದಿಯನ್ನ ಎಲ್ಲ ಮಾತುಗೌಡರು, ಮುತ್ತು ಸೌಕರ್ ಅಂಗಡಿಯವರು, ಎಲ್ಲ ಡೌಳಿಯವರು ಉಸುರು ಸೇರಿ, ದೊಡ್ಡಮನಿ ಶ್ರೀಶೈಲವರು, ಕಮತ್ ಸೌಕರವರು ಸೇರಿ ತಕ್ಷಣ ಇದೇ ಬಸವೇಶ್ವರ ಸರ್ಕಲ್ದಾಗ 2-3 ಸಾವಿರ ಮಂದಿನ ಸೇರಿಸಿ ಆ ಶ್ರೀಗಳಿಗೆ ನಾವು ಏನ್ ಇದ್ದೀವಿ, ಕಾಂಗ್ರೆಸ್ ಇದು ಹೀನಾಯ ಘಟನೆ ಅಂತ ಹೇಳಿ ಪ್ರತಿಭಟಿಸಿ ಖಂಡಿಸಿ ಪಂಚಮಸಾಲಿ ಸಮಾಜದ ಶ್ರೀಗಳಿಗೆ ಶಕ್ತಿ ತುಂಬಿದವರು ನಮ್ಮ ನಡಹಳ್ಳಿ ಸರ್, ಜೊತೆಗಿದ್ದವರು ನಮ್ಮ ಮಾಂತಗೌಡರು, ಕಮ್ಮತ್ತವರು, ಅಂಗಡಿ ಸೌಕಾರರು. ನೀವ್ ಯಾಕೆ ಮಾಡ್ಲಿಲ್ಲ? ನೀ ತಾಳಿಕೋಟೆಗೂ ಕೂಡ ಆ ದೃಷ್ಟಿಯಿಂದ.